ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಅಮ್ಮನ ಮನೆಗೆ ಬಂದಿದ್ದು ಮಕ್ಕಳು ನಾವೆಲ್ಲ ಬಜ್ಜಿ ಮಾಡಿ ತಿನ್ನೋಣ ಅಂತೇಳಿ ಆಯಿತಾ, ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಬಜ್ಜಿ ಮಾಡಿ ತಿನ್ನೋಣ ಅಂತೇಳಿ ಮಕ್ಕಳು ಕಾಮಿಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಆಯಿತಾ. ಹಾಯ್ ಫ್ರೆಂಡ್ಸ್, ಇದು ಚಿಲ್ಲಿ ಫ್ರೆಂಡ್ಸ್, ಇದನ್ನು ಈಗ ಕಟ್ ಮಾಡ್ಬೇಕು ಫ್ರೆಂಡ್ಸ್ ಅಂತೇಳಿ ಕಾಮಿಡಿ ಮಾಡ್ತಾಯಿದ್ರು. ನಾನು ನಗ್ತಾಯಿದ್ದೆ. ಬಜ್ಜಿ ಮಾಡಿ ತಿನ್ನೋಣ ಅಂತೇಳ್ಬಿಟ್ಟು ಸ್ವಲ್ಪ ಮೆಣಸಿನ್ಕಾಯಿ ಇತ್ತು, ಓಕೆ ಅಂತೇಳ್ಬಿಟ್ಟು ಕಡಲೆ ಹಿಟ್ಟೆಲ್ಲ ನಾ ರೆಡಿ ಮಾಡಿ ಇಟ್ಟೆ. ಅಂದರೆ ಕಡಲೆ ಹಿಟ್ಟು, ಅದಕ್ಕೆ ಸ್ವಲ್ಪ ಸಾಲ್ಟು, ಸ್ವಲ್ಪ ಓಮ್ ಕಾಳು, ಸ್ವಲ್ಪ ಚಿಲ್ಲಿ ಪೌಡ್ರು ಇಷ್ಟನ್ನು ಮಿಕ್ಸ್ ಮಾಡಿ ಇಟ್ಟೆ. ಓಕೆ ತಿನ್ನೋಣ ಅಂತೇಳ್ಬಿಟ್ಟು. ಯಾಕೆ ಅಂತಂದರೆ ಟಿಫನ್ನೆಲ್ಲ ಆಗಿತ್ತು ಎಲ್ಲರದ್ದು, ನಾನು ತಿಂದಿರಲಿಲ್ಲ. ಅಮ್ಮ ಪುರಿ ಉಪ್ಪಿಟ್ಟು ಮಾಡಿದರು, ಎಲ್ಲರೂ ತಿಂದಿದ್ದರು, ನಾನು ತಿಂದಿರಲಿಲ್ಲ. ಓಕೆ ಅದ್ರ ಜೊತೆಗೆ ಬಜ್ಜಿ ಮಾಡೋಣ ಅಂತೇಳ್ಬಿಟ್ಟು ಸ್ವಲ್ಪ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಹಿಟ್ಟೆಲ್ಲ ರೆಡಿ ಮಾಡಿಟ್ಟೆ. ಆಮೇಲೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮಕ್ಕಳೆಲ್ಲ ಕಾಮಿಡಿ ಮಾಡ್ತಾಯಿದ್ರು, ನಾವೆಲ್ಲ ತಿಂಡಿ ಮಾಡಿದ್ಮೇಲೆ ಬಜ್ಜಿ ಮಾಡ್ತಾಯಿದ್ಯಲ್ಲಮ್ಮ ಅಂಥೇಳಿ. ಓಕೆ ನಾನಾದರೂ ತಿಂತೀನಿ, ಮಾಡಿ ಬಿಡಿ, ನೀವು ಹಂಗೆ ಬಜ್ಜಿ ತಿನ್ನಿ, ನಾನು ತಿಂಡಿ ಜೊತೆ ತಿಂತೀನಿ ಅಂತೇಳ್ಬಿಟ್ಟು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಅಂದರೆ ಹಳ್ಳೀಲಿ ಒಂದು ಒಂಥರ ಫನ್ ಇರುತ್ತೆ. ರಜೆ ಬಂದರೆ, ಸಂಡೇ ಈ ಥರ ಬಂದರೆ ಮಕ್ಕಳೆಲ್ಲ ಬಂದು ಒಂಥರ ಫನ್ ಮಾಡ್ತಾ ಇರ್ತೀವಿ, ಚೆನ್ನಾಗಿರುತ್ತೆ. ಬಜ್ಜಿನ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನೀವು ನೋಡ್ತಾ ಇರ್ಬೋದು ಬಜ್ಜಿ ಅಂದರೆ ನನಗೆ ಬಜ್ಜಿ ಅಂದರೆ ತುಂಬ ಇಷ್ಟ. ಚಿಲ್ಲಿ ಅನ್ ಚಿಲ್ಲಿದು ಬಜ್ಜಿ ಅಂದರೆ ತುಂಬ ಇಷ್ಟ. ಯಾಕೆ ಅಂತಂದರೆ ನನ್ನ ಫೇವ್ರೇಟು ಅದು. ಸ್ನ್ಯಾಕ್ಸ್ ಅಂದರೆ ಕಾಫಿ ಜೊತೆಗೆಲ್ಲ ಇದ್ರಂತೂ ತುಂಬ ಚೆನ್ನಾಗಿರುತ್ತೆ. ಬಜ್ಜಿನ ನಾನು ತುಂಬ ಚೆನ್ನಾಗೂ ಮಾಡ್ತೀನಿ, ಚೆನ್ನಾಗಿರುತ್ತೆ. ಯಾವಾಗಲೂ ಫ್ರೆಂಡ್ಸ್ ನೀವು ಆಯಿತಾ ಮೆಣಸಿನ್ಕಾಯಿ ಬಜ್ಜಿ ಮಾಡಬೇಕು ಅಂದರೆ, ಚಿಲ್ಲಿದು ಬಜ್ಜಿ ಮಾಡಬೇಕು ಅಂದರೆ ಮೇನು ನೀವು ಆ ಹಿಟ್ಟನ್ನು ಹೇಗೆ ನೀವು ಪ್ರಿಪೇರ್ ಮಾಡ್ಕೊತೀರಾ ಅನ್ನೋದ್ರ ಮೇಲೆ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತೇಳಿ. ಆಮೇಲೆ ಒಂದೊಂದೇ ಒಂದೊಂದೇ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ. ನಗ್ತಾಯಿದ್ರು ಎಲ್ಲರೂ ಆಯಿತಾ. ಅಮ್ಮ ಬಜ್ಜಿ ಅಂಗಡಿ ಇಟ್ಟಿದ್ಯೇನಮ್ಮ ಇವತ್ತು, ದಿನ ಒಂದೊಂದು ಅಂಗಡಿ ಏನಾದರೂ ಇಡ್ತೀಯಲ್ಲಮ್ಮ, ಇವತ್ತು ಬಜ್ಜಿ ಶಾಪೇನಮ್ಮ ಅಂತ. ಯಾಕೆಂತಂದರೆ ಮೊನ್ನೆ ಅವತ್ತಿನ ಹಿಂದಿನ ದಿನ ಪಾನಿಪುರಿ ಮಾಡಿದ್ದೆ. ಹಂಗಾಗಿ ಅಮ್ಮ ಅಮ್ಮ ನಾನು ನಿನ್ನೆ ಪಾನಿಪುರಿ ಅಂಗಡಿ ಇಟ್ಟಿದ್ದೆ ಅಮ್ಮ, ಇವತ್ತೇನು ಬಜ್ಜಿ ಅಂಗಡಿನಮ್ಮ ಅಂತೇಳ್ಬಿಟ್ಟು ಮಕ್ಕಳೆಲ್ಲ ಗೇಲಿ ಮಾಡ್ತಾಯಿದ್ರು. ಫ್ರೆಂಡ್ಸ್, ನೀವೇನೇ ಹೇಳಿ ವಿಲೇಜ್ ಲೈಫ್ ಇದೆಯಲ್ಲ ತುಂಬ ಚೆನ್ನಾಗಿರುತ್ತೆ. ತುಂಬ ಸಿಂಪಲಾಗಿದ್ದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅಂದರೆ ಬಣ್ಣವಿಲ್ಲದ ಬದುಕು ಅಂತಂದರೆ ಅದು ವಿಲೇಜಲ್ಲೇ. ಅಂದರೆ ನಾಟಕೀಯ ಜೀವನ ಇರಲ್ಲ, ನಾವು ಹೇಗಿರ್ತೀವೋ ಹಾಗೇ ಇರ್ತೀವಿ, ತುಂಬ ಹ್ಯಾಪಿಯಾಗಿರ್ತೀವಿ. ಅದು ನನಗಿಷ್ಟ. ಆಮೇಲೆ ಬಜ್ಜಿ ಬೈಯ ಬೇಯಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಬಜ್ಜಿನ ಏನು ಗೊತ್ತಾ ಬಿಸಿ ಬಿಸಿ ತಿನ್ನೋಕ್ಕೇ ಚೆಂದ. ಹಾಗಾಗಿ ಅಮ್ಮ ಹೇಳ್ತಾಯಿದ್ರು, ಮಾಡಿದ ತಕ್ಷಣ ಕರಿ, ನಾನು ಬರ್ತೀನಿ ತಿಂತೀನಿ ಅಂತ ಹೇಳಿದ್ರು. ಆಯಿತು ಕಣಮ್ಮ ಬಾರಮ್ಮ ಅಂದೆ. ಯಾಕೆಂದರೆ ಅಮ್ಮನೂ ಕೂಡ ಆಲ್ರೆಡಿ ಆಗಲೇ ತಿಂಡಿ ತಿಂದಾಗಿತ್ತು. ಹಾಗಾಗಿ ಓಕೆ ಒಂದೆರಡು ತಿಂತೀನಿ ಕರಿ ಮಾಡತ್ತಿಗೆ ಅಂತ ಹೇಳಿದ್ರು. ಓಕೆ ಕಣಮ್ಮ ಅಂದೆ. ಬಜ್ಜಿ ಬೇಯಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಫ್ರೆಂಡ್ಸ್ ಇನ್ನೊಂದು ಏನಂತಂದರೆ, ನನಗೆ ಹಳ್ಳಿ ಜೀವನ ತುಂಬ ಇಷ್ಟ. ವಿಲೇಜಲ್ಲಿ ಇರೋದು ಅಂದರೆ ತುಂಬ ಇಷ್ಟ ಸಿಟಿಗಿಂತ. ಅಂದರೆ ಒಂಥರ ಫನ್ನಾಗಿರುತ್ತೆ, ಇರೋದ್ರಲ್ಲೇ ಹ್ಯಾಪಿಯಾಗಿರ್ತೀವಿ. ಹಾಗಾಗಿ ನನಗೆ ವಿಲೇಜ್ ಅಂದರೆ ತುಂಬ ಇಷ್ಟ. ಬಜ್ಜಿ ಆಯಿತಾ ಫ್ರೈ ಆಗ್ತಾಯಿತ್ತು. ಅಷ್ಟೊತ್ತಿಗೆ ಅಮ್ಮನೂ ಬಂದರು, ಆಯಿತಾ ಆಯ್ತಾ ಅಂತ ಕೇಳಿದ್ರು. ಕಣಮ್ಮ ಈ ಆಯ್ ಆಗ್ತಾಯಿದೆ, ಇನ್ನು ಬೇಯ್ತಾಯಿದೆ ಕಣಮ್ಮ ಅಂತ, ಬೆಂದಾಗ ಹೇಳು ಆಯಿತಾ, ಅದು ಫ್ರೈ ಆದಮೇಲೆ ಹೇಳು, ನಾನು ಬರ್ತೀನಿ ಅಂದರು. ಓಕೆ ಕಣಮ್ಮ ಅಂದೆ. ಫ್ರೈ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನೀವು ನೋಡ್ತಾ ಇರ್ಬೋದು ಬಜ್ಜಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಅಂದರೆ ನಿಮಗೆ ಯಾವಾಗ್ಲೂ ನಾವು ಚಿಲ್ಲಿ ಬಜ್ಜಿ ಮಾಡಬೇಕಾದ್ರೆ ಮೇನು ಆ ಹಿಟ್ಟೇನೆ, ನಾವು ಹೇಗೆ ಅದನ್ನು ಪ್ರಿಪೇರ್ ಮಾಡ್ಕೊಳ್ತೀವಿ ಬ್ಯಾಟಲ್ ಅನ್ನೋದು. ನಾನು ಅದಕ್ಕೆ ಸ್ವಲ್ಪ ಓಮ್ ಕಾಳು, ಸಾಲ್ಟು, ಚಿಲ್ಲಿ ಪೌಡ್ರು ಅಷ್ಟೇ ಹಾಕಿರೋದು. ಬಟ್ಟು ಅದನ್ನು ನೀಟಾಗಿ ಗಂಟಿಲ್ಲದೆ ಆಗಿ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ತುಂಬ ಗಟ್ಟಿ ಮಾಡ್ಕೋಬಾರ್ದು, ಸ್ವಲ್ಪ ತೆಳುನೇ ಇರಬೇಕು, ಅಂದರೆ ಮೀಡಿಯಮ್ ತೆಳು ಇರಬೇಕು. ಅವಾಗ ಚೆನ್ನಾಗಿ ಬರುತ್ತೆ ನಿಮಗೆ. ಆವಾಗ ಏನಂದರೆ ಮೆಣಸಿನ್ಕಾಯಿಗೆ ಆ ಹಿಟ್ಟಿದೆಯಲ್ಲ ಅದು ಚೆನ್ನಾಗಿ ಹಿಡಿಯುತ್ತೆ. ಫ್ರೈ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಅಷ್ಟೊತ್ತಿಗೆ ಅಮ್ಮ ಬಂದು ಕೂತರು. ಓಕೆ ಆಯ್ತಾ ಅಂತ ಕೇಳಿದ್ರು. ನಾನು ಹೇಳಿದೆ, ಅಮ್ಮ ಆಯಿತು ಕಣಮ್ಮ, ಇದನ್ನು ತೆಗೆದುಬಿಟ್ಟು ಇನ್ನೊಂದು ಸರಿ ಹಾಕ್ಬೇಕು ಕಣಮ್ಮ ಅಂದೆ. ಅದು ಹೌದಾ ಅಂತ ಕೇಳಿದ್ರು. ಆಮೇಲೆ ಅದು ಏನು ಗೊತ್ತಾ ಫ್ರೆಂಡ್ಸ್, ಬಜ್ಜಿನ ನಾವು ಒಂದು ಸರಿ ತೆಗೆದುಬಿಟ್ಟು ಆಮೇಲೆ ಒಂದು ಟೂ ಮಿನಿಟ್ಸ್ ಬಿಟ್ಟು ಮತ್ತೆ ಹಾಕಬೇಕು. ಯಾಕೆ ಅಂತಂದ್ರೆ ಆವಾಗ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ನೀವು ನೋಡ್ತಾ ಇರ್ಬೋದು ಯಾವ ಕಲರಲ್ಲಿದೆ ಬಜ್ಜಿ ಅಂತ ಹೇಳ್ಬಿಟ್ಟು. ಈಗ ನಾನು ಇದನ್ನು ಏನು ಮಾಡ್ತೀನಿ ಅಂದರೆ ಪೂರ್ತಿ ತೆಗೆದು ಒಂದು ಟೂ ಮಿನಿಟ್ಸು ಆಯಿಲ್ನ ಆಯಿತಾ ಅದು ಹೀಟ್ ಆಗೋಕ್ಕೆ ಬಿಟ್ಬಿಟ್ಟು ಮತ್ತೆ ಹಾಕ್ತೀನಿ. ಆವಾಗ ಒಳ್ಳೆ ಕ್ರಿಸ್ಪಿಯಾಗಿ ಬರುತ್ತೆ. ಯಾಕೆ ಅಂತಂದರೆ ಅದು ತಿನ್ನೋ ತಿನ್ನ ಒಳ್ಳೆ ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಆಯಿತು, ನಮ್ಮಮ್ಮ ಹೇಳ್ತಾರೆ ಹೋಗಿ ತಿನ್ನಲಾ ಅಂತ ಹೇಳಿದ್ ನಾನು ಹೇಳಿದೆ, ಅದಕ್ಕೆ ಅಮ್ಮ ಇಲ್ಲ ಕಣಮ್ಮ ಇನ್ನೊಂದು ಸರಿ ಹಾಕ್ಬೇಕು ಕಣಮ್ಮ ಅಂದೆ. ಹೌದಾ ಹಾಕು ಅಂತ ಹೇಳಿದ್ರು. ಯಾಕೆಂದರೆ ಅದು ಇನ್ನೊಂದು ಸರಿ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಏನಂದರೆ ನಮಗೆ ತಿನ್ನೋಕ್ಕೆ ತುಂಬ ಕ್ರಿಸ್ಪಿಯಾಗಿರುತ್ತೆ. ಆಮೇಲೆ ಒಂದು ಸರಿ ಹಾಕಿದೆ, ಹಾಕ್ಬಿಟ್ಟು ಫ್ರೈ ಮಾಡಿಬಿಟ್ಟು ತೆಗೆದೆ. ಅಂದರೆ ತುಂಬ ಫ್ರೈ ಮಾಡೋದಲ್ಲ, ಒಂದು ಟೂ ಮಿನಿಟ್ಸ್ ಒಂದು ಟೂ ಮಿನಿಟ್ಸು ಫ್ರೈ ಮಾಡಿ ತೆಗೆದ್ರೆ ಆಯಿತು. ಯಾಕೆ ಅಂತಂದರೆ ಅದು ಚೆನ್ನಾಗಿ ನಮಗೆ ಇದಾಗುತ್ತೆ. ಅಷ್ಟೊತ್ತಿಗೆ ನಮ್ಮ ಮನೆ ಹತ್ರ ಇರೋ ಕೋಳಿ, ನಮ್ಮದು ನಮ್ಮದು ಕೋಳಿ ಇದೆ, ನಮ್ಮದೊಂದು ಒಂದು ಫಿಫ್ಟೀನ್ ಏನೋ ಕೋಳಿ ಇದೆ ಆಯಿತಾ. ಅದು ಯಾವಾಗಲೂ ಇಲ್ಲೇ ಇರುತ್ತೆ. ನಾವು ಅಡುಗೆ ಮಾಡೋಷ್ಟಿಗೆ ಏನಾದರೂ ಮಾಡ್ತಾಯಿದ್ರೆ ಇಲ್ಲೇ ಇರುತ್ತೆ. ಅದು ಬಂತು ಪಕ್ಕಕ್ಕೆ, ಎಲ್ಲ ಒಂದರಿಂದ ಒಂದರಿಂದ ಬರ್ತಾಯಿತ್ತು. ಸ್ಟಾರ್ಟ್ ಮಾಡ್ಕೊಂಡು ಅಂದರೆ ಅಲ್ಲಿ ಏನಾದರೂ ಬಿದ್ದಿರುತ್ತಲ್ವ ತಿನ್ನೋದು, ಅದನ್ನು ತಿನ್ನೋಕ್ಕೋಸ್ಕರವಾಗಿ ಬರ್ತವೆ, ಬರ್ತಾಯಿದ್ದು ಒಂದರಿಂದ ಒಂದು. ಅಷ್ಟೊತ್ತಿಗೆ ಬಜ್ಜಿನೂ ಫ್ರೈ ಆಯಿತು. ತೆಗೆದೆ, ತೆಗೆದ್ಬಿಟ್ಟು ಅಮ್ಮನ ಕೊಟ್ಟು ತುಂಬ ಸುಡ್ತಾ ಇತ್ತು. ಅಮ್ಮ ಹೇಳಿದ್ರು ತುಂಬ ಸುಡ್ತಾ ಇದೆಯಲ್ಲ ಅಂದರು. ಅದಕ್ಕೆ ನಾನು ಹೇಳಿದೆ, ಅಮ್ಮ ಸುಡ್ತಾ ಇದೆ ಕಣಮ್ಮ, ಸ್ವಲ್ಪ ನಿಧಾನ ಮಾಡಿ ತಿನ್ನಮ್ಮ ಅಂದೆ. ಅಮ್ಮ ಆಯಿತು ಅಂದರೆ, ಏಕೆಂದರೆ ಅವ್ರು ಆಲ್ರೆಡಿ ತಿಂಡಿ ತಿಂದಿದ್ದರು, ಹಾಗಾಗಿ ಅವರಿಗೆ ಬೇಡ ನನಗೆ ಹೊಟ್ಟೆ ತುಂಬಿದೆ ಅಂದರು. ನಾನಾದರೂ ಒಂದೆರಡು ತಿನ್ನಮ್ಮ ಅಂದೆ.
ಸುಡ್ತಾ ಇತ್ತು. ಅದಕ್ಕೆ ಅಮ್ಮ ಹೇಳಿದ್ರು, ಓಕೆ ಸುಡ್ತಾ ಇದೆ, ನಾನು ಇನ್ನೊಂದು ತಟ್ಟೆ ತಗೊಂಡು ತಿಂತೀನಿ ಅಂತೇಳಿ. ಆಯಿತಾ, ನಗ್ತಾಯಿದ್ರು. ತಿಂಡಿ ಎಲ್ಲ ಆದಮೇಲೆ ಯಾಕೆ ಬಜ್ಜಿ ಮಾಡಿದೆ ಆಯಿತಾ, ಸಂಜೆ ಮಾಡ್ಬೋದಿತ್ತಲ್ಲ ಅಂಥೇಳಿ. ಆಗ ಮಾಡಿದೆ ಬಿಡಮ್ಮ ತಿನ್ನಮ್ಮ ಅಂತ ಹೇಳಿದೆ. ಅದು ತುಂಬ ಸುಡ್ತಾಯಿತ್ತು. ಆಮೇಲೆ ಇನ್ನೊಂದು ತಟ್ಟೆ ಅದು ಬೇಡದ್ರು ಬೇಡ ಬೇಡ ಅದು ಸುಡ್ತಾ ಇದೆ ಅದರಲ್ಲಿ ಅಮ್ಮ ತಿನ್ನಮ್ಮ ಇರಲಿ. ಆಮೇಲೆ ಅದೇ ತಟ್ಟೆ ತಗೊಂಡು ಒಂದೆರಡು ತಿಂದರು. ನಗ್ತಾಯಿದ್ರು, ಬಿಸಿ ಇದೆ ಕಣೆ ಹೆಂಗೆ ತಿನ್ನಲಿ ಅಂತೇಳಿ. ಅದಕ್ಕೆ ತಿನ್ನಮ್ಮ ನಿಧಾನಕ್ಕೆ ಅಂತ, ಅದಕ್ಕೆ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ನಾನು ಇನ್ನೊಂದು ಸ್ವಲ್ಪ ಉಳಿದಿತ್ತು, ಎಷ್ಟು ಮೆಣಸಿನ್ಕಾಯಿ ಉಳಿದಿದೆ ಅದು ಪೂರ್ತಿ ಮತ್ತೆ ಹಾಕಿದೆ, ಮತ್ತೆ ಹಾಕಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ಏನಂದರೆ ಫ್ರೆಂಡ್ಸ್, ಒಂದು ಸ್ವಲ್ಪ ಫನ್ನಾಗಿರುತ್ತೆ. ಏನಾದರೂ ಒಂದು ಚಿಕ್ಕ ಪುಟ್ಟದ್ದು ಟಿಫನ್ನ ಮಾಡಿ ತಿಂತಾಯಿದ್ದರೆ ಫನ್ನಾಗಿರುತ್ತೆ ಅಂತೇಳ್ಬಿಟ್ಟು ಮಾಡಿ ತಿಂತಾ ಇರ್ತೀವಿ ಸಂಜೆ ಟೈಮಲ್ಲಿ, ಇಲ್ಲ ಏನಾದರೂ ಟಿಫನ್ ಟೈಮಲ್ಲಿ ಮಾಡಿ ತಿಂತಾ ಇರ್ತೀವಿ. ಮತ್ತು ಇನ್ನೊಂದು ಇನ್ನೊಂದು ಏನು ಅಂದರೆ ಫ್ರೆಂಡ್ಸ್, ಆಮೇಲೆ ಪೇಟೆಲಿದ್ದರೆ ನಮಗೆ ಅಷ್ಟು ಹಸ್ವು ಅನ್ಸಲ್ಲ, ಹಳ್ಳೀಲಿದ್ದರೆ ಏನಾದರೂ ತಿನ್ನೋಣ ಅಂತ ಕ್ರೇವಿಂಗ್ ಆಗ್ತಾ ಇರುತ್ತೆ. ಹಾಗಾಗಿ ಹಳ್ಳೀಲಿ ಅವಾಗವಾಗ ಏನಾದರೂ ಮಾಡಿ ತಿಂತಾ ಇರ್ತೀವಿ ಆ ಕ್ರೇವಿಂಗಿಗೋಸ್ಕರವಾಗಿ. ಚೆನ್ನಾಗಿರುತ್ತೆ ಆಯಿತಾ. ಆಮೇಲೆ ಇನ್ನೊಂದು ಅಂದರೆ ಸ್ವಲ್ಪ ನಾವು ನಾನ್ ವೆಜ್ ಕಮ್ಮಿನೇ ತಿನ್ನೋದು, ವೆಜ್ಜೇ ಜಾಸ್ತಿ ಮಾಡೋದು. ಹಾಗಾಗಿ ವೆಜ್ ಮಾಡಿ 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 ತಿಂತಾ ಇರ್ತೀವಿ ವೆಜ್ಜನ್ನೇ ಆಯಿತಾ, ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಸರಿ ಫ್ರೈ ಆಯಿತು. ಅಷ್ಟೊತ್ತಿಗೆ ನನ್ನ ಮಕ್ಕಳು ಕೂಡ ತಿನ್ನೋಕ್ಕೆ ಸ್ಟಾರ್ಟ್ ಆದರು ಆಯಿತಾ. ಮಮ್ಮಿ ಮಾಡಿ ಮಮ್ಮಿ ತಿಂತೀವಿ ನಾವು ಒಂದೆರಡು ಅಂತೇಳ್ಬಿಟ್ಟು ಅವರು ತಿನ್ನೋಕ್ಕೆ ಸ್ಟಾರ್ಟ್ ಆದರು. ನಾನು ಆಮೇಲೆ ಎಷ್ಟು ಮೆಣಸಿನ್ಕಾಯಿ ಇತ್ತು ಅದು ಪೂರ್ತಿನೂ ಹಾಕಿದೆ. ಇನ್ನೂ ಒಂದು ಸ್ವಲ್ಪ ಹಿಟ್ಟು ಹಾಗೆ ಮಿಕ್ತು. ಓಕೆ ಓಕೆ ಅದು ಪರವಾಗಿಲ್ಲ ಮಿಕ್ಕಿದ್ರೆ ಅಂತೇಳ್ಬಿಟ್ಟು, ಯಾಕೆಂದರೆ ಮೆಣಸಿನ್ಕಾಯಿ ಇರಲಿಲ್ಲ, ಇದ್ದಿದ್ದೇ ಅಷ್ಟು. ಅಷ್ಟೊತ್ತಿಗೆ ಅಲ್ಲಿ ಇರೋದನ್ನೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮಕ್ಕಳು ಎಲ್ಲ ತಗೊಂಡು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಏನು ಅಂದರೆ ಫ್ರೆಂಡ್ಸ್, ಒಂದು ಹ್ಯಾಪಿಯಾಗಿರುತ್ತೆ ಹಳ್ಳಿಗಳಲ್ಲಿ ಏನಾದರೂ ಒಂದು ಮಾಡಿ ತಿಂತಾಯಿದ್ದರೆ. ಅದು ನಿಮಗೆ ರೈನಿ ಸೀಸನ್ ಬಂತು ಅಂದರೆ ಈ ಥರ ಏನಾದರೂ ಖಾರ ಖಾರವಾಗಿ ಮಾಡಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ರೈನಿ ಸೀಸನಲ್ಲಿ. ನಾನು ರೈನಿ ಸೀಸನಲ್ಲಿ ಬಂದರೆ ತುಂಬ ಈ ಥರ ಮಾಡಿ ತಿನ್ನೋದು, ಅಂದರೆ ಬಜ್ಜಿ, ಚರ್ಮುರಿ ಅದೆಲ್ಲ ಮಾಡಿ ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಮಾಡಿ ತಿಂತಾ ಇರ್ತೀವಿ. ಆಮೇಲೆ ಮಳೆಗಾಲದಲ್ಲಿ ಹೇಗಿರುತ್ತೆ ಅಂದರೆ ರೈನಿ ಸೀಸನ್ನಲ್ಲಿ ನಮಗೆ ಈ ಖಾರ ಖಾರವಾಗಿ ಏನಾದರೂ ತಿನ್ನೋಣ ಅನಿಸುತ್ತೆ ಸ್ನ್ಯಾಕ್ಸು. ಅಂದರೆ ಬಿಸಿ ಬಿಸಿ ಸ್ನ್ಯಾಕ್ಸ್ ತಿನ್ನೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ರೈನಿ ಸೀಸನ್ ಬಂದರೆ ಸಾಕು, ಅಮ್ಮ ಏನಾದರೂ ಸ್ನ್ಯಾಕ್ಸ್ ಮಾಡ್ತಾ ಇರ್ತಾರೆ, ನಾನು ಮಾಡ್ತಾ ಇರ್ತೀನಿ. ಅಲ್ಲಿಗೆ ಹೋದರೆ ಮಾಡಿ ತಿಂತಾ ಇರ್ತೀವಿ. ಅಂದರೆ ಒಂದು ಹ್ಯಾಪಿಯಾಗಿ ಅಲ್ಲಿ ನಾವೇನಾದರೂ ಮಾಡಿ ತಿಂತಾ ಟೈಮ್ ಪಾಸ್ ಮಾಡ್ತಾ ಇರ್ತೀವಿ. ಅದೇ ನಾವು ಪೇಟೆಲಿದ್ದರೆ ಮನೆಯಿಂದ ಆಚೆನೇ ಹೊರಡಲ್ಲ. ಇಲ್ಲಿದ್ದರೆ ನಾವು ಏನಾದರೂ ಒಂದು ಮಾಡ್ತಾ ಮಾಡ್ತಾ ಟೈಮ್ ಪಾಸ್ ಮಾಡ್ತೀವಿ. ಫ್ರೆಂಡ್ಸ್, ನಾನು ಅಬ್ರಾಡಲ್ಲಿ ಇದ್ದಿದ್ದರಿಂದ, ಅಂದರೆ ನಾನು ಇಸ್ರೇಲಲ್ಲಿದ್ದೆ ತುಂಬ ವರ್ಷ.
ಹಾಗಾಗಿ ನನಗಲ್ಲಿ ಫುಡ್ಡಿಂದು ಏನು ಅನ್ನೋದು ನಂಗೆ ಗೊತ್ತು. ಏಕೆಂದರೆ ನಮ್ಮ ಫ್ಯಾಮಿಲಿ ಇಲ್ಲದೇ, ನಮ್ಮ ಫುಡ್ ಇಲ್ಲದೇ ಇರೋದು ಎಷ್ಟು ಕಷ್ಟ ಅನ್ನೋದು ಗೊತ್ತು. ಹಾಗಾಗಿ ಫುಡ್ಡನ್ನು ನನಗೆ ಮಾಡಿ ತಿನ್ನೋದು ಅಂದರೆ ತುಂಬ ಖುಷಿ. ಏಕೆ ಅಂತಂದರೆ ಅದು ಏನೇ ಆಗಲಿ ಆಯಿತಾ, ಫ್ಯಾಮಿಲಿ ಒಟ್ಟಿಗೆ ತಿನ್ನೋ ಒಂದು ಥ್ರಿಲ್ಲೇ ಬೇರೆ, ತುಂಬ ಚೆನ್ನಾಗಿರುತ್ತೆ ಫ್ಯಾಮಿಲಿ ಒಟ್ಟಿಗೆ ತಿನ್ನೊತ್ತಿಗೆ. ಏನೇ ಆಗಲಿ ಫ್ಯಾಮಿಲಿ ಜೊತೆ ಇರೋದು ಅಂದ್ರೇ ಅದೊಂದು, ಅಂದರೆ ನಿಮಗೆ ಗೊತ್ತು ಅಬ್ರಾಡಾಗಿರೋರಿಗೆ, ಯಾರು ಅಬ್ರಾಡಲ್ಲಿದ್ದೀರ ಅವರಿಗೆಲ್ಲ ಗೊತ್ತು, ವಿತೌಟ್ ಫ್ಯಾಮಿಲಿ, ವಿತೌಟ್ ನಮ್ಮ ಸೌತ್ ಇಂಡಿಯನ್ ಫುಡ್ ಇಲ್ಲದೇ ಇರೋದು ಎಷ್ಟು ಕಷ್ಟ ಇದೆ ಅನ್ನೋದು ಆಯಿತಾ. ಹಾಗಾಗಿ ಬಜ್ಜಿ ಎಲ್ಲ ರೆಡಿ ಆಯಿತು. ನಾನು ಹೇಳಿದೆ ಓಕೆ ಬಜ್ಜಿ ರೆಡಿ ಆಯಿತು, ಇನ್ನೊಂದು ಸರಿ ಹಾಕ್ತೀನಿ. ಯಾಕೆ ಅಂತಂದರೆ ನನಗೆ ಯಾಕೆ ಅಂತಂದರೆ ಅದು ಟೂ ಟೈಮ್ ಒಂದು ಸ್ವಲ್ಪ ಫ್ರೈ ಮಾಡಿದ್ರೆ ಆಯಿತಾ. ಅಮ್ಮ ಹೇಳಿದ್ರು ಬೇಡ ಕಣೆ ನಂಗೆ ಸಾಕು ಬೇಡ ಕಣೆ ಅಂತ ಹೇಳಿದ್ರು. ಓಕೆ ನಾನು ಸಾಕು ತಿನ್ನೋಲ್ಲ ಅಂದರು. ಓಕೆ ಆಯಿತು, ನಾನು ಇನ್ನೊಂದು ಸರಿ ಅದನ್ನು ಫ್ರೈ ಮಾಡೋಕೆ ಹಾಕಿದೆ. ಫ್ರೈ ಮಾಡೋಕೆ ಹಾಕಿ ಮತ್ತೆ ನಾನು ತಿನ್ನೋಕೆ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು, ಓಕೆ ಅಂದರೆ ನಾನು ತಿಂಡಿ ತಿಂದಿರಲಿಲ್ಲ. ನಮ್ಮ ಕೋಳಿಗಳೆಲ್ಲ ಹತ್ರಕ್ಕೆ ಬರ್ತಾಯಿತ್ತು. ಅಂದರೆ ಅವಕ್ಕೇನು ಗೊತ್ತಾ, ಹತ್ರಕ್ಕೆ ಏನಾದರೂ ಒಂದಲ್ಲಿ ಅಡುಗೆ ಮಾಡ್ತಾಯಿದ್ರೆ ಹತ್ರಕ್ಕೆ ಬರ್ತವೆ. ಯಾಕೆಂದರೆ ನಾವು ಇದನ್ನ ನಮ್ಮ ಅಂದರೆ ಜಾಗ ಇದೆಯಲ್ವ, ನಾವು ತರಕಾರಿ ಬೆಳಿತೀವಲ್ಲ ಆ ಜಾಗದೊಳಗಡೆನೇ ಮಾಡೋದು ಜಾಸ್ತಿ ನಾವು. ಅಲ್ಲೇ ಸ್ಟವ್ ಇರುತ್ತೆ ಯಾವಾಗ್ಲೂ ಏನಾದರೂ ಮಾಡೋಕ್ಕೆ ಅಂತ ಅಲ್ಲೇ ಇಟ್ಟು. ನೀವು ನೋಡ್ತಾ ಇರೋದು ಕೋಳಿ ಎಲ್ಲ ಸ್ವಲ್ಪ ನಾನು ತಿಂಡಿ ಎಲ್ಲ ಹಾಕಿದ್ದೆ, ಅದನ್ನು ತಿಂತಾ ಇದ್ದಾವೆ ಬಂದು. ಏಕೆಂದರೆ ಅವಕ್ಕೆ ಇಲ್ಲಿ ಏನಾದರೂ ಮಾಡ್ತಾಯಿದ್ರೆ ಏನಾದರೂ ಹಾಕಿದ್ರೆ ತಿಂತಾ ಇರ್ತವೆ. ನನ್ನ ಮಕ್ಕಳು ಸ್ವಲ್ಪ ತಿಂಡಿ ಎಲ್ಲ ತಗೊಂಡು ಹಾಕ್ತಾಯಿದ್ದು ತಿಂತಾಯಿದ್ದು. ಆಯಿತು, ಬಜ್ಜಿ ರೆಡಿ ಆಯಿತು. ಬಜ್ಜಿ ರೆಡಿ ಆದಮೇಲೆ ನಾನು ತಿಂಡಿ ತಿಂದಿರಲಿಲ್ಲ. ಓಕೆ ನಾನು ತಿಂಡಿ ತಿನ್ನೋಣ ಅಂತೇಳ್ಬಿಟ್ಟು ಬಜ್ಜಿ ಫ್ರೈ ಆಗಿದ್ದನ್ನು ಮತ್ತೆಲ್ಲ ತೆಗೆದು ತಟ್ಟೆಗೆ ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿದೆ. ಸ್ಟವ್ ಆಫ್ ಮಾಡಿಬಿಟ್ಟು ಓಕೆ ನಾನು ತಿಂಡಿ ತಿಂದಿಲ್ವಲ್ಲ ತಿನ್ನೋಣ ಅಂತೇಳ್ಬಿಟ್ಟು, ಮೆಣಸಿನ್ಕಾಯಿ ಇರಲಿಲ್ಲ ಅಷ್ಟೇ ಇದ್ದಿದ್ದು, ಇನ್ನೊಂದು ಸ್ವಲ್ಪ ಹಿಟ್ಟು ಉಳೀತು. ಓಕೆ ಇನ್ನೇನು ಮಾಡೋದಲ್ವ ಅಂತೇಳ್ಬಿಟ್ಟು ಅದನ್ನ ಹಂಗೆ ಹಾಕೋಣ ಅಂತೇಳ್ಬಿಟ್ಟು ಆ ಎಣ್ಣೆ ಕಾದಿತ್ತಲ್ವ, ಆ ಕಾದಿರೋ ಎಣ್ಣೆಗೆ ಆ ಹಿಟ್ಟನ್ನು ಹಂಗೆ ಹಾಕೋಣ ಅಂತ ಹಾಕಿದೆ. ಯಾಕೆಂತಂದ್ರೆ ಅದು ಯಾಕೆ ವೇಸ್ಟ್ ಮಾಡೋದು ಅಂತೇಳ್ಬಿಟ್ಟು. ತುಂಬ ಚೆನ್ನಾಗಿ ಬಂದಿತ್ತು ಬಜ್ಜಿ, ಎಲ್ಲರೂ ತಿಂದರು. ನಾನಿವಾಗ ತಿಂಡಿ ಜೊತೆಗೆ ಅಂದರೆ ಪುರಿ ಉಪ್ಪಿಟ್ಟು ಮಾಡಿತ್ತಮ್ಮ ಬೆಳಿಗ್ಗೆ, ಆ ಪುರಿ ಉಪ್ಪಿಟ್ಟು ತಿಂದಿರಲಿಲ್ಲ ನಾನು. ಪುರಿ ಉಪ್ಪಿಟ್ಟು ಜೊತೆ ಬಜ್ಜಿ ತಿನ್ನೋಕೆ ಸ್ಟಾರ್ಟ್ ಮಾಡಿದೆ, ತುಂಬ ಚೆನ್ನಾಗಿತ್ತು ಬಜ್ಜಿ ಮತ್ತು ಮೆಣಸಿನ್ಕಾಯಿ ಬಜ್ಜಿ ಪುರಿ ಉಪ್ಪಿಟ್ಟು ತುಂಬ ಒಳ್ಳೆಯ ಕಾಂಬಿನೇಷನ್ನು, ತುಂಬ ಟೇಸ್ಟ್ ಇರುತ್ತೆ. ಅಂದರೆ ಚಿತ್ರಾನ್ನ ಆಗ್ಬೋದು, ಪುರಿ ಉಪ್ಪಿಟ್ಟು ಆಗ್ಬೋದು, ಅದ್ರ ಜೊತೆ ಮೆಣಸಿನ್ಕಾಯಿ ಬಜ್ಜಿ ಇದ್ದರೆ ತುಂಬ ಟೇಸ್ಟು, ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ತಿಂದಿದ್ದರೆ ಕಮೆಂಟ್ ಮಾಡಿ, ತುಂಬ ಟೇಸ್ಟಾಗಿರುತ್ತೆ. ಏಕೆ ಅಂತಂದರೆ ಸ್ವಲ್ಪ ಹಳ್ಳಿ ಕಡೆ ಎಲ್ಲ ಇದು ಮಾಡ್ತಾರೆ. ನಮ್ಮ ನಾವು ಚಿಕ್ಕ ಹುಡುಗರಲ್ಲಿ ಯಾರೇ ನೆಂಟರು ಬಂದ್ರೂ ಪುರಿ ಉಪ್ಪಿಟ್ಟೆ ಮಾಡ್ತಾಯಿದ್ದಿದ್ದು, ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಅದನ್ನು ಯಾವಾಗಲೂ ಮಾಡಿ ತಿಂತಾಯಿದ್ದು. ಅಂದರೆ ಬಜ್ಜಿ ಪುರಿ ಉಪ್ಪಿಟ್ಟು ಒಳ್ಳೆ ಕಾಂಬಿನೇಷನ್ನು, ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ ಫ್ರೆಂಡ್ಸ್. ವಿಡಿಯೋನ ಎಲ್ಲರೂ ನೋಡ್ತಾ ಇದ್ದೀರಾ ಬಟ್ಟು ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you very much friends. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾಕೆ ಅಂತಂದರೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much.